ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ವಿಷಯ ಅನೈತಿಕ ಸಂಬಂಧಗಳು ಗಂಡು ಹೆಚ್ಚಾಗಿ ಮಾಡುತ್ತಾನೆ. ಸಾಕಷ್ಟು ಜನರ ಒಂದು ಕಂಪ್ಲೇಂಟ್ ಏನು ಅಂದರೆ, ಅನೈತಿಕ ಸಂಬಂಧ ಹೆಣ್ಣಿಗಿಂತ ಗಂಡೇ ಹೆಚ್ಚಾಗಿ ಮಾಡ್ತಾನೆ ಅಂತ. ಸ್ನೇಹಿತರೆ, ಜನರಲ್ಲಾಗಿ ನೀವು ಯಾವುದೇ ಪ್ರಶ್ನೆಗಳನ್ನು ಕೇಳಿದ್ರೂ ಕೂಡ ಆ ಪ್ರಶ್ನೆಯ ಒಳಗೆ ಅಡಕವಾಗಿರುತ್ತೆ ಉತ್ತರ. ಪ್ರಶ್ನೆ ಏನಾದರೂ ತಲೆ ಆಗಿದ್ರೆ ಉತ್ತರ ಬಾಲದಲ್ಲೇ ಇರ್ತದೆ. ನಾವು ಅದಕ್ಕೇನು ಬೇರೆ ಇನ್ನೊಂದು ಪ್ರಾಣಿಗಳನ್ನು ಹಾವು ಮುಂದೆ ತಂದು ನಿಲ್ಲಿಸುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಪ್ರಶ್ನೆಯನ್ನು ನೀವು ಗಮನಿಸಿ ನೋಡಿ, ಉತ್ತರಗಳು ಅದರ ಸುತ್ತಮುತ್ತಲೇ ಸರಿದಾಡ್ತಾನೆ ಇರುತ್ತೆ. ಈಗ ಅನೈತಿಕ ಸಂಬಂಧ ಗಂಡು ಹೆಚ್ಚಾಗಿ, ಗಂಡಸು ಹೆಚ್ಚಾಗಿ ಮಾಡ್ತಾನೆ ಅಂತಂದರೆ ಎಲ್ಲಿ ಮಾಡ್ತಾನೆ, ಎಲ್ಲಿ ಹೋಗ್ತಾನೆ? ಈಗ ಯುವಕರನ್ನ ತಗೊಳ್ಳಿ, ಇನ್ನೂ ಮದುವೆ ಆಗಿಲ್ಲ, ಅವರು ಅಕಸ್ಮಾತ್ ಲೈಂಗಿಕ ತೃಪ್ತಿಯನ್ನು ಹೊಂದೋದಕ್ಕೋಸ್ಕರ ಯಾರೋ ವೇಶ್ಯರ ಹತ್ರ ಹೋಗಬಹುದು, ಅಥವಾ ಯಾರೋ ಆಂಟಿಗಳನ್ನು ಪಟಾಯಿಸ್ಕೊಂಡಿರ್ತಾರೆ ಅವ್ರ ಹತ್ರ ಹೋಗಬಹುದು. ಈಗ ಮದುವೆ ಆಗಿರೋ ಗಂಡು ಅವನೇನಾದರೂ ಅನೈತಿಕ ಸಂಬಂಧ ಮಾಡಿದ್ರೆ ಯಾರನ್ನು ಮಾಡ್ತಾನೆ? ಯುವತಿಯರನ್ನ ಯುವತಿಯರ ಜೊತೆಗೆ ಮಾಡಬಹುದು, ಅಥವಾ ಯಾರಾದರೂ ಮದುವೆ ಆಗಿರೋ ಮತ್ತೊಂದು ಸೊ ಸಂಸಾರವನ್ನು ಆಯ್ಕೆ ಮಾಡ್ಕೊಂಡಿರ್ತಾನೆ, ಯಾರೋ ಒಂದು ಹೆಂಗಸನ್ನು ಆಯ್ಕೆ ಮಾಡ್ಕೊಂಡಿರ್ತಾನೆ. ಈಗ ಈತ ಹೋಗ್ತಾನೆ, ಹೆಚ್ಚಾಗಿ ಮಾಡ್ತಾನೆ ಅಂದರೆ ಎಲ್ಲಿ ಹೋಗೋಕ್ಕೆ ಹೆಚ್ಚಾಗುತ್ತೆ? ಎರಡೂ ಈಕ್ವಲ್ ಆಗಿರುತ್ತೆ. ಇಲ್ಲಿ ಯಾರ್ದು ಹೆಚ್ಚು ಕಡಿಮೆ ಅನ್ನೋದು ಇಲ್ಲವೇ ಇಲ್ಲ. ಎರಡೂ ಈಕ್ವಲ್. ಎಲ್ಲಿ ಹೋಗ್ತಾನೆ? ಹುಡುಗ ಹುಡುಗನ ಹತ್ರ ಮಾಡ್ತಾನ? ಇಲ್ಲ, ಹುಡುಗ ಹುಡುಗಿ ಹತ್ರನೇ ಹೋಗ್ತಾನೆ, ಅಥವಾ ಗಂಡಸು ಹೆಂಗಸ ಹತ್ರನೇ ಹೋಗ್ತಾನೆ. ಯಾರದು ಹೆಂಗಸು? ಆಕೆ ಕೂಡ ಒಬ್ಬ ಮಹಿಳೆ, ಆಕೆ ಕೂಡ ಯಾವುದೋ ಒಂದು ಸಂಸಾರದಲ್ಲಿರ್ತಾಳೆ. ಆದ್ರಿಂದ ಖಂಡಿತವಾಗ್ಲೂ ನೀವು ತಿಳ್ಕೊಂಡಂಗೆ ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಅನ್ನೋದು ಇದು ಪ್ರಶ್ನೆ ಬರೋದಿಲ್ಲ. ಮೂಲವಾಗಿ ಸಹಜವಾಗಿ ನಾವೆಲ್ಲವೂ ಕೂಡ ಹಗಲು ಇರುಳು, ಸೊ ಗಂಡು ಹೆಣ್ಣು, ನೆಗೆಟಿವ್ ಪಾಸಿಟಿವ್, ಒಳ್ಳೆಯದು ಕೆಟ್ಟದ್ದು, ಇದೆಲ್ಲವೂ ಒಂದು ಎನರ್ಜಿ ರೂಪದಲ್ಲಿ ಇರುತ್ತೆ. ಎನರ್ಜಿ ಅಂದರೆ ಇವಾಗ ಅದು ಎನರ್ಜಿ, ಅದು ನೆಗೆಟಿವ್ನ ಪಾಸಿಟಿವ್ನ ಆ ಥರ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ. ಆ ಎನರ್ಜಿಯನ್ನು ನೀವು ನೆಗೆಟಿವ್ಗೆ ಬಳಸ್ತೀರಾ, ಪಾಸಿಟಿವ್ಗೆ ಬಳಸ್ತೀರಾ, ಇದು ಮೂಲವಾಗಿರುವಂತಹ ಪ್ರಶ್ನೆ.
ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಆ ಥರ ಇಲ್ಲ. ಗಂಡು ಜಾಸ್ತಿ ಮಾಡ್ತಾನೆ ಹೆಣ್ಣಿಗಿಂತ, ಹೆಣ್ಣು ಜಾಸ್ತಿ ಮಾಡ್ತಾಳೆ ಗಂಡಿಗಿಂತ, ಇಲ್ಲ. ಎಲ್ಲವೂ ಸಮ ಪ್ರಮಾಣದಲ್ಲಿದೆ. ಯಾಕೆ ಅಂತಂದರೆ ಇಲ್ಲಿ ಇಲ್ಲಿಂದ ಇಲ್ಲೇ ಹೋಗ್ಬೇಕು, ಮತ್ತೆ ಇಲ್ಲಿಂದ ಇಲ್ಲೇ ಬರಬೇಕು ಹೊರತು ಅದು ಬೇರೆ ಬೇರೆ ರೂಪದಲ್ಲಾಗೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಗಮನಿಸಿ, ಸಾಕಷ್ಟು ಜನರು ಏನು ಮಾಡ್ತಾರೆ ಅಂತಂದರೆ ಅವರ ಒಂದು ನಿರ್ಧಾರವನ್ನು ಕೇವಲ ಒಂದು ಆಯಾಮದಲ್ಲಿ ನೋಡಿ ಅದನ್ನು ನಿರ್ಧರಿಸ್ಬಿಡ್ತಾರೆ, ಇದೇ ಪರಮಸತ್ಯ ಅಂತ. ಅದು ಪರಮಸತ್ಯವಾಗೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಯಾವುದೇ ವಿಷಯವನ್ನು ಸಂಪೂರ್ಣವಾಗಿ ಅರ್ಥೈಸ್ಕೊಳ್ಬೇಕಾದ್ರೆ ಅದರ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡೋದು ಹೇಗೆ ಅಂತಂದರೆ ಅದರ ಆಳ, ಉದ್ದ, ಎತ್ತರ, ಗಾತ್ರ, ತೂಕ, ಘನತ್ವ, ಇದು ಎಲ್ಲ ದಿಕ್ಕಿನಿಂದನೂ ನೋಡಬೇಕಾಗುತ್ತೆ. ಮೇಲೆ, ಕೆಳಗಡೆ, ಹಿಂದೆ, ಮುಂದೆ, ಅಕ್ಕಪಕ್ಕ, ಎಲ್ಲ ಮಜಲುಗಳು, ಎಲ್ಲ ಸ್ತರಗಳು, ಇದಿಷ್ಟನ್ನು ಸೇರಿದ್ರೆ ಒಂದು ವಿಷಯವನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಾವು ಆ ರೀತಿ ಮಾಡುವಷ್ಟು ನಮಗೆ ತಾಳ್ಮೆ ಇಲ್ಲ, ಯಾರೂ ಹೇಳ್ಕೊಡೋದು ಇಲ್ಲ. ಬಹಳ ಬಹಳ ವಿರಳ ಬೆರಳೆಣಿಕೆಯಷ್ಟು ವ್ಯಕ್ತಿಗಳು ಮಾತ್ರ ಈ ಎಲ್ಲ ರೀತಿಯಲ್ಲಿ ಚಿಂತನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಬಾಕಿ ಎಲ್ಲರೂ ಕೂಡ ಒಂದೇ ದಿಕ್ಕಲ್ಲಿ ಚಿಂತನೆ ಮಾಡ್ತಾರೆ. ಹೇಗೆ ಸಾಧ್ಯ ಅದು ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಯಾರಾದರೂ ಹೇಳಿ, ಗಂಡು ಹೆಚ್ಚು ಹೆಣ್ಣು ಕಡಿಮೆ ಅಂತಂದರೆ ಗಂಡು ಎಲ್ಲಿ ಹೋಗೋದಾದ್ರೂ ಎಲ್ಲಿಗೆ ಹೋಗ್ತಾನೆ ಅವನು? ಸೊ ಇವನು ಹೋಗೋ ಜಾಗ ಕೂಡ ಹೆಣ್ಣೆ ಆಗಿರ್ತಾರಲ್ಲ. ಸೊ ಮತ್ತೆ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅಂತ ಯಾಕೆ ಇಲ್ಲಿ ಕಲ್ಪನೆಗಳು? ಅದರ ಉತ್ತರವನ್ನು ತಿಳಿಸಿ, ಯಾತಕ್ಕೋಸ್ಕರ ಗಂಡು ಹೆಚ್ಚು ಅಂತ. ಗಂಡು ಹೆಚ್ಚಿಲ್ಲಮ್ಮ, ಅದು ನೀವು ಕೇಳಿರುವಂತಹ ಪ್ರಶ್ನೆಗಳಿಗೆ Voice ಮೆಸೇಜ್ ಕಳಿಸಿದ್ದೀರ. ನೀವೇ ಹೇಳ್ದಂಗೆ ಹೆಸರು ಬೇಡ, ಊರು ಬೇಡ, ಪಾಪ ಹೇಳಿದ್ರೆ ನಿಮಗೂ ಅದು ತೊಂದರೆ ಆಗುತ್ತೆ ಅಂತ ಹೇಳಿ ಆ ರೀತಿ. ಬಟ್ ಖಂಡಿತವಾಗ್ಲೂ ಅದು ರಾಂಗ್ ಒಪಿನಿಯನ್. ಅಂದರೆ ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಏನೋ ಒಂದು ಆಲೋಚನೆ ಮಾಡಿ ನಿಮ್ಮ ಬುದ್ಧಿ ಪ್ರತಿಯೊಬ್ಬ ನಿರ್ಧರಿಸುವಂತಹ ಒಂದು ನಿರ್ಧಾರಗಳು ಅವನ ಬುದ್ಧಿ ಜ್ಞಾನದ ತಕ್ಕಡಿಯಲ್ಲಿ ತೂಗ್ತಾನೆ. ಅದು ಯಾವುದು ಹೆಚ್ಚಿರುತ್ತೆ ಯಾವುದು ಕಡಿಮೆ ಇರುತ್ತೆ, ಆ ಹೆಚ್ಚಿರೋದಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡ್ತಾನೆ. ಅವನ ಬುದ್ಧಿ ಜ್ಞಾನದ ತಕ್ಕಡಿ ಎಷ್ಟಿರುತ್ತೆ ಅದ್ರ ಮೇಲೆ. ಈ ಮನೆಗಳಲ್ಲೆಲ್ಲ ಗೋ ಇದರಲ್ಲಿ ಸಿಗುತ್ತೆ, ಒಂದು ಮೀಟ್ರ್ ಸಿಗುತ್ತೆ, ಅದು ಕೊಕ್ಕಿ ಇರ್ತದೆ, ಅದಕ್ಕೆ ನೇತಾಕ್ಬಿಟ್ರೆ ನಾವು ಇಲ್ಲೇ ಕಂಡುಹಿಡಿಬೋದು. ಎಷ್ಟು ಒಂದು ಮೂರರಿಂದ ಒಂದು ಐದಾರು ಕೆ ಜಿ ತೂಕದವರೆಗೂ ಕಂಡುಹಿಡಿಬೋದು. ಅದೇನು ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟರೆ ಸಿಗುತ್ತೆ. ಅದೇ ನೀವು ಪ್ರಾವಿಷನ್ ಸ್ಟೋರ್ಗೆ ಹೋದರೆ ಅಲ್ಲಿ ತೂಕ ಹಾಕ್ತಾರೆ, ಅಲ್ಲೊಂದು ಹತ್ತು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತೈದು ಕೆ ಜಿವರೆಗೂ ಹಾಕ್ಬಹುದು. ಇನ್ನು ಕೆಲವೊಂದು ದೊಡ್ಡದಾದರೆ ನೂರು ಕೆ ಜಿ ಹಾಕಬಹುದು. ಅದಕ್ಕಿಂತ ದೊಡ್ಡದು ಈ ವೇ ಬ್ರಿಡ್ಜ್ ಅಂತ ಕರೀತಾರೆ, ಅಲ್ಲಿ ಲಾರಿ ಲಾರಿನೇ ತಗೊಂಡೋಗಿ ನಿಲ್ಲಿಸ್ಬಿಟ್ರೆ ತೂಕ ಹಾಕ್ಕೊಡ್ತಾರೆ. ಅದಕ್ಕಿಂತ ದೊಡ್ಡದು ಶಿಪ್ಗಳನ್ನೆಲ್ಲ ಹೇಗೆ ತೂಕ ಹಾಕ್ತಾರೆ, ಏರೋಪ್ಲೇನೆಲ್ಲ ಹೇಗೆ ತೂಕ ಹಾಕ್ತಾರೆ, ಅದಕ್ಕಿಂತ ಹೆಚ್ಚಾಗಿರುತ್ತೆ.
ಸೊ ಇಲ್ಲಿ ಒಬ್ಬೊಬ್ಬರ ಅನುಭವ ಮತ್ತು ಅವರ ಅಧ್ಯಯನ ಜೀವನದಲ್ಲಿ ಎಷ್ಟು ಆಳವಾಗಿರುತ್ತೆ ಅನ್ನೋದ್ರ ಮೇಲೆ ಅವರ ಬುದ್ಧಿ ಜ್ಞಾನದ ತಕ್ಕಡಿ ಹೆಚ್ಚಿರುತ್ತೆ. ಆದ್ದರಿಂದ ನೀವು ಯಾವುದೇ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಅದರಲ್ಲೂ ನಾನು ಹೇಳ್ದಂಗೆ ನಾಲ್ಕು ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರುವಂತಹ ನಿರ್ಧಾರಗಳು, ಕೆಲಸಗಳು ಮತ್ತು ಸಮಸ್ಯೆಗಳನ್ನು ನಾವು ಈ ರೀತಿ ವಿಭಜನೆ ಮಾಡಿಕೊಳ್ಬಹುದು. ನಾಲ್ಕು ಭಾಗ. ಸಣ್ಣದು, ಮಧ್ಯಮ ಗಾತ್ರದನ್ನು ಕೆಲವರು ನಿರ್ಧರಿಸಬಹುದು ಅವರ ತಕ್ಕಡಿಯಲ್ಲಿ. ದೊಡ್ಡದು ಬೃಹದಾಕಾರವಾಗಿರೋದನ್ನು ಅವರು ನಿರ್ಧರಿಸೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಏನಕ್ಕೆ ಮಾಡ್ತಾರೆ ಅದರ ಬಗ್ಗೆ ಕಾಮದ ನಗ್ನ ಸತ್ಯಗಳು ಅಂತ ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಬಹುದು. ಇನ್ನು ಇದರಿಂದ ನಾವು ಮುಕ್ತಿ ಹೊಂದೋದು ಹೇಗೆ ಅಂತಂದರೆ, ಕಾಮನ್ ಆಗಿ ಗಂಡು ಮಕ್ಕಳು ಈ ಕಾಂಪೌಂಡಾರೋ ಬುದ್ಧಿ ಅವ್ರಿಗೆ, ಈ ಯಾವುದೋ ಒಂದು ಕಾಮಿಡಿ ಶೋ ಬರ್ತದೆ, ಅದರಲ್ಲಿ ಹೇಳ್ತಾರಲ್ಲ, ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ನಾವು ಹೊರಗಡೆ ಹೋಗ್ತೀರಿ, ಮನೆ ಮೇಲೆ ಹೋಗ್ತೀರಿ, ಬಿಲ್ಡಿಂಗ್ ಮೇಲೆ ಹೋಗ್ತೀರಿ. ಆ ರೀತಿ ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಆ ರೀತಿ ಮಾಡುವಂಥವ್ರು ಕೆಲವರು. ಮತ್ತೆ ಕೆಲವ್ರಿಗೆ ಅದೊಂದು ಚಟವಾಗ್ಬಿಟ್ಟಿರುತ್ತೆ, ಈ ಸ್ಮೋಕ್ ಮಾಡ್ದಂಗೆ, ಡ್ರಿಂಕ್ಸ್ ಮಾಡ್ದಂಗೆ. ಸೊ ಹೆಣ್ಣು ಮಕ್ಕಳು ಚಟ ಇರುತ್ತೆ. ಅದಕ್ಕೋಸ್ಕರ ಆ ಚಟ ಪೂರೈಸ್ಕೊಳ್ಳೋದಕ್ಕೋಸ್ಕರ ಮನೆಯಲ್ಲೂ ಬೇಕು, ಹೊರಗಡೆನೂ ಬೇಕು, ಈ ರೀತಿ ಇರ್ತಾರೆ. ಇದರಲ್ಲಿ ಇದೇ ಹೆಚ್ಚು ಅದೇ ಹೆಚ್ಚು ಅನ್ನೋದಕ್ಕಿಂತ ಅದನ್ನು ಬಿಟ್ಟುಬಿಟ್ಟು ನಿಮ್ಮ ದೃಷ್ಟಿಕೋನವನ್ನು ಸ್ವಲ್ಪ ಅದು ಹರಿತಗೊಳಿಸಿ. ಹರಿತಗೊಳಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಎಲ್ಲೆಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ. ನೀವು ಕೇಳೋ ಪ್ರಶ್ನೆಗಳಲ್ಲೇ ಉತ್ತರ ಅಡಕವಾಗಿರುತ್ತೆ, ಅದಕ್ಕೇನು ವಿಶೇಷವಾಗಿ ನಾವು ಬೇರ್ಪಡಿಸುವಂಥ ಅಗತ್ಯ ಇಲ್ಲ. ಸೊ ನಾನು ಹೇಳೋದನ್ನು ನೀವು ಈ ರೀತಿ ಮಾಡ್ಕೊಳ್ಳಿ. ನೀವೆಲ್ಲರಿಗೂ ನಾನು ಹೇಳೋದು, ಆತ್ಮಸಮೃದ್ಧಿ ಯೋಗ ನಿಜವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಿಗೆ ಅದೊಂದು ದಿವ್ಯಾೌಷಧ, ಅಮೃತದ ಹಾಗೆ ಕೆಲಸ ಮಾಡುತ್ತೆ. ಇಪ್ಪತ್ತೊಂದು ಅಧ್ಯಯನಗಳು ನಿಮ್ಮ ಜೀವನವನ್ನು ಖಂಡಿತವಾಗ್ಲೂ ಬದಲಾಯಿಸುತ್ತೆ. ಈಗ ಅದು ಆನ್ಲೈನಲ್ಲಿ, ಆಫ್ಲೈನ್ ಮಾತ್ರ ಮಾಡೋದು, ಆನ್ಲೈನ್ ಮಾಡೋದಿಲ್ಲ. ಆನ್ಲೈನ್ ಬೇಕು ಅಂತಂದರೆ ನಿಮಗೆ ರೆಕಾರ್ಡೆಡ್ ಕೋರ್ಸ್ಗಳನ್ನು ಕಳಿಸ್ತೀನಿ. ಇಪ್ಪತ್ತೊಂದು ದಿನ ಅದು ಒಟ್ಟಿಗೆ ನೀವು ನನಗೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಳಿಸಿದ್ರೆ ನಾನು ನಿಮ್ಗೆ ಅದರದ್ದು ಲಿಂಕ್ ಕಳಿಸ್ತೀನಿ. ಇಲ್ಲ ನನಗೆ ಅಷ್ಟಾಗಲ್ಲ ಅಂದರೆ ಒನ್ ನೈಂಟಿ ನೈನ್, ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಒಂದು ಅಧ್ಯಯನಕ್ಕೆ. ಆ ನೂರ ತೊಂಬತ್ತೊಂಬತ್ತು ರೂಪಾಯಿ ಕಳಿಸಿ ಗೂಗಲ್ ಪೇ ಮಾಡಿ, ನಾನು ನಿಮಗೆ ಒಂದು ಅಧ್ಯಯನವನ್ನು ಕಳಿಸ್ತೀನಿ. ಅದನ್ನು ನೋಡಿದ ನಂತರ ನೀವು ನನಗೆ ಅಪ್ಡೇಟ್ ಮಾಡಿ, ಆಯಿತು ಮುಗೀತು, ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ, ಮುಕ್ತವಾಗಿ ಅದಕ್ಕೆಲ್ಲ ಉತ್ತರಗಳನ್ನು ನೀಡ್ತೀನಿ. ಎರಡನೇ ಅಧ್ಯಯನಕ್ಕೆ ಮತ್ತೆ ನೂರ ತೊಂಬತ್ತೊಂಬತ್ತು ರೂಪಾಯಿ. ಆ ರೀತಿ ನೀವು ಕೊಡ್ತಾ ಹೋದರೆ ನಿಮಗೆ ಆತ್ಮಸಮೃದ್ಧಿ ಯೋಗ ಎಲ್ಲವೂ ತಿಳಿದ ನಂತರ ನಿಮ್ಮ ತಲೆಯಲ್ಲಿರೋ ಒಂದಷ್ಟು ಕಸಗಳು, ಮೈಂಡ್ ಬ್ಲಾಕೇಜಸ್ಗಳು, ನಿಮಗೆ ಯಾವುದನ್ನು ಅರ್ಥೈಸ್ಕೊಳ್ಳೋದಕ್ಕೆ ಬರಲ್ಲ.
ಅಥವಾ ಅವರನ್ನು ಅರ್ಥ ಮಾಡ್ಕೊಳ್ಳುವಂಥ ರೀತಿ ನೀತಿ ಅದು ಗೊತ್ತಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ನಾನು ಬೇರೆಯವ್ರಿಗೆ ಅರ್ಥ ಮಾಡಿಸೋದು ಹೇಗೆ, ಯಾಕೆ ಸಂಸಾರ ಅಂದರೆ ಹೀಗೆ, ಸಮಾಜ ಅಂದರೆ ಹೀಗೆ, ಕೆಲವರು ಮನಸ್ಥಿತಿ ಪರಿಸ್ಥಿತಿಗಳು ಯಾಕೆ ಆಗಿರ್ತವೆ, ಅದನ್ನೆಲ್ಲವನ್ನು ನಾವು ತಿಳ್ಕೊಳ್ಬೇಕು. ಹೇಗೆ ಒಂದು ಮನೆಯಲ್ಲಿ ಸಂಸಾರ ಅಂದಮೇಲೆ ಗಂಡು ದುಡಿಯೋಕೆ ಹೋಗ್ತಾನೆ, ಹೆಣ್ಣು ಮನೆ ಕೆಲಸ ಮಾಡ್ತಾಳೆ. ಅಕಸ್ಮಾತ್ ಅಡುಗೆ ಮಾಡೋಕ್ಕೆ ಬರಲ್ಲ, ಬಟ್ಟೆ ಒಗೆಯೋಕ್ಕೆ ಬರಲ್ಲ, ಮನೆ ಒರ್ಸೋಕ್ಕೆ ಬರಲ್ಲ, ಕಸ ಗುಡ್ಸೋಕ್ಕೆ ಬರಲ್ಲ, ಪಾತ್ರೆ ತೊಳೆಯೋಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಸುಮ್ಮನೆ ಒಂದು ಊಹೆ ಊಹಿಸ್ಕೊಳ್ಳಿ. ಅವರು ಯಾವ ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಮನೆಯೇ ಅಲ್ಲ ಅದು. ಇರ್ತಾರೆ ಗಂಡ ಹೆಂಡತಿ, ಏನೋ ಹೋಟ್ಲಿಂದ ತಗೊಂಬರ್ಬೋದು, ಬಟ್ಟೆನ ಈ ಡ್ರೈ ಕ್ಲೀನರ್ಗೆ ಕೊಡ್ಬೋದು, ಯಾರನ್ನೋ ಕೆಲಸದವ್ರನ್ನ ಇಟ್ಕೊಳ್ಬೋದು, ಏನೋ ಒಂದು ಆಗಬಹುದು. ಎಷ್ಟು ದಿವಸ ಇದರಲ್ಲಿ ಜೀವನ ನಡೆಸೋದಕ್ಕೆ ಸಾಧ್ಯ? ಅದೇ ರೀತಿಯೇ ಈ ಆತ್ಮಸಮೃದ್ಧಿ ಯೋಗವನ್ನು ನೀವೇನಾದರೂ ಕಲೀಲಿಲ್ಲ ಅಂತಂದರೆ ನಿಮಗೆ ಈ ಮನೇಲಿ ಇದ್ದು ಕೂಡ ಅದು ಯಾವುದು ಬರದೇ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಬದುಕುವಂತಹ ಸ್ಥಿತಿಗತಿಗಳನ್ನು ತಂದ್ಕೊಂಡಿರ್ತಾರೆ. ಆದ್ದರಿಂದ ಈ ಆತ್ಮಸಮೃದ್ಧಿ ಯೋಗದಲ್ಲಿ ಏನನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ಏನನ್ನ ಮಾಡಬೇಕು, ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ಈ ಮೂರು ರಹಸ್ಯಗಳು, ಸೂತ್ರಗಳು ಅದರಲ್ಲಿರ್ತವೆ, ತ್ರಿಶಕ್ತಿಗಳು. ನಮಗೆ ಇದೇ ಭೂಮಂಡಲದಲ್ಲಿ ಮೂರು ಜಗತ್ತುಗಳಿದೆ: ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತು. ಇದು ಒಂದು ನಿಮಗೆ ಅರ್ಥ ಆದರೆ ಆ ಆತ್ಮಸಮೃದ್ಧಿ ಯೋಗದ ಮೂಲ ತಿರುಳು ಇದು. ಆತ್ಮಸಮೃದ್ಧಿ ಯೋಗ ಇಪ್ಪತ್ತೊಂದು ಅಧ್ಯಯನಗಳಲ್ಲಿ ಈ ಮೂರು ಅಧ್ಯಯನಗಳು ನಿಮಗೆ ಅದು ಅರ್ಥ ಆಗಿಬಿಟ್ರೆ ಬಾಕಿ ಎಲ್ಲವೂ ಕೂಡ ಬಹಳ ಸುಲಲಿತವಾಗಿ ಅರ್ಥ ಆಗ್ಬಿಡುತ್ತೆ, ಅಳವಡಿಸ್ಕೊಳ್ಳೋದಕ್ಕೆ ಬಹಳ ಸುಲಭ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯ ಮನುಷ್ಯನಿಗೆ ಜ್ಞಾನ ಅನ್ನೋದು ಬೆಳಕಿದ್ದಂಗೆ, ಆ ಜ್ಞಾನದ ಬೆಳಕಲ್ಲಿ ನಾವು ಜೀವನವನ್ನು ಸಾಗಿಸ್ಬೇಕು. ಯಾವಾಗ ನಮಗೆ ಈ ಬೆಳಕು ಕಾಣಿಸೋದಿಲ್ಲ, ಸೂರ್ಯನ ಬೆಳಕು ಕತ್ಲಾಗೇ ಆಗುತ್ತೆ, ನಾವು ಅದಕ್ಕೆ ಲೈಟನ್ನು ಹಾಕ್ಕೊಳ್ತೀರಿ, ಆರ್ಟಿಫಿಷಿಯಲ್ ಆಗಿ ಏನೋ ಒಂದು ಬಳಸ್ಕೊಳ್ತೀರಿ, ಟಾರ್ಚೋ ಲೈಟೋ ಅಥವಾ ದೀಪನೋ ಕ್ಯಾಂಡ್ಲೋ ಯಾವುದೋ ಒಂದು ಇಟ್ಕೊಂಡಿರ್ತೀರಿ. ಪೂರ್ತಿ ಕತ್ಲಲ್ಲಿ ಈ ಕಣ್ಣಿಗೆ ಬೆಲೆ ಇಲ್ಲ, ಈ ಕಣ್ಣು ಕಾಣೋದಿಲ್ಲ. ಈ ಕಣ್ಣಿಗೆ ಕೇವಲ ಬೆಳಕು ಬಿದ್ದಾಗ ಮಾತ್ರ ಇನ್ನೊಂದು ವಸ್ತುಗಳನ್ನು, ವ್ಯಕ್ತಿಗಳನ್ನು, ಯಾವುದೇ ನಿಸರ್ಗವನ್ನು ನಾವು ನೋಡೋದಕ್ಕೆ ಸಾಧ್ಯವೇ ಹೊರತು ಇದನ್ನು ಬೆಳಕಿಲ್ಲದೇನೆ ಇದಕ್ಕೆ ನಯಾ ಪೈಸದ ಬೆಲೆ ಇಲ್ಲ. ಅದು ಕಣ್ಣಿದ್ದು ಕೂಡ ನಾವು ಕುರುಡರಾಗ್ಬಿಡ್ತೀವಿ. ಅದೇ ರೀತಿ ನಮಗೆ ಜ್ಞಾನವನ್ನು ನಾವೇನಾದರೂ ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ಜ್ಞಾನ ಬೆಳಕಿದ್ದಂಗೆ, ಆ ಬೆಳಕನ್ನು ಇಟ್ಕೊಂಡಿಲ್ಲ ಅಂತಂದರೆ ನಮ್ಮ ಜೀವನ ಕೂಡ ಕತ್ತಲ ಕಾಡಾಗ್ಬಿಡುತ್ತೆ. ನಿಜವಾಗ್ಲೂ ಕಣ್ಣು ಕಟ್ಟಿ ಕಾಡಕ್ಕೆ ಬಿಟ್ರಂತೆ. ಫಸ್ಟ್ ಆಫ್ ಆಲ್ ಕಾಡಲ್ಲಿ ಬರೀ ಕಣ್ಣಲ್ಲಿ ಹೋದ್ರೇ ಕಾಣಿಸೋದಿಲ್ಲ, ಅಂಥದ್ರಲ್ಲಿ ಕಣ್ಣು ಕಟ್ಟಿ ಸುತ್ತಬಿಟ್ಟು ಕಾಡಕ್ಕೆ ಬಿಟ್ರಂತೆ. ಈಗೇನು ಮಾಡ್ತೀರಾ? ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದ ಒಂದು ಹಾದಿಯನ್ನು ನಾವು ತಿಳ್ಕೊಳ್ಬಿಡ್ಬೇಕು. ಅರಿವೇ ಗುರು ಅಂತಾರೆ. ಅರಿವೇ ಗುರು ಅಂದರೆ ಏನು?
ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತೆ ಹೇಳ್ತೀನಿ, ಯಾಕೆಂದರೆ ಇದು ಬಹಳ ಬಹಳ ಮುಖ್ಯವಾದ ವಿಚಾರ. ಅರಿವು ಅಂದರೆ ಒಂದು ಕತ್ತಲು ಕೋಣೆ. ಈಗ ಈ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ, ಆ ರೂಮ್ಗೆ ಹೋಗಿ ನಿಮ್ಮನ್ನು ನಾನೇನೋ ತಗೊಂಡು ಬಾ ಅಂತ ಹೇಳ್ತೀನಿ. ಹೋಗಿ ರೂಮ್ ಬಾಗಿಲು ತೆಗೆದ್ರಿ, ತೆಗೆದು ತೆಗೆದು ವಾ ಅಂತ ಯಾರೋ ಎದುರಿಸ್ಬಿಟ್ಟ, ಫುಲ್ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಕೆಲವರು ಪ್ರಜ್ಞೆ ತಪ್ಪೋದ್ರು, ಮತ್ತೆ ಕೆಲವರು ಸತ್ತೇ ಹೋದರು, ಬರೀ ಹೆದರ್ಸೋದಕ್ಕೆ. ಇದನ್ನು ಬಿಟ್ಟು ಈಗ ನಾನು ಮತ್ತೆ ಆ ರೂಮಲ್ಲಿ ಹೋಗಿ ತಗೊಂಡು ಬನ್ನಿ, ಬಟ್ ಆ ರೂಮ್ ಬಾಗಿಲು ತೆಗೆದಾಗ ನಿನ್ನ ತಮ್ಮ ಎದುರಿಸ್ತಾನೆ, ನಿನ್ನ ತಂಗಿ ಎದುರಿಸ್ತಾಳೆ, ನಿಮ್ಮ ಮಾವನ ಮಗ ಬಂದವನು ಎದುರಿಸ್ತಾನೆ, ಬಿ ಕೇರ್ಫುಲ್ ಅಂತ. ಈಗಲೂ ಕತ್ಲು ಕೋಣೆನೆ, ಬಾಗಿಲು ಹಿಡ್ಕೊಂಡು ತೆಗಿತೀರ, ಒಳಗಡೆ ತೆಗೆದ್ರೆ ಅವನು ಎದುರಿಸ್ತಾನೆ ಆ ಅಂತ. ಈಗ ಎದುರ್ಕೊಳ್ಳಲ್ಲ. ಯಾಕೆ? ನಿಮಗೆ ಅರಿವು ಮೂಡಿದೆ. ನಿಮಗೆ ಅರಿವಿರೋದ್ರಿಂದ ಒಂದು ಸಲ ಹೇಳ್ದೇನೆ ಮಾಡಿದಾಗ ಅದು ಭಯ, ಹೇಳಿ ಮಾಡಿದಾಗ ಖಂಡಿತವಾಗ್ಲೂ ಭಯ ಆಗೋದಿಲ್ಲ. ಆದ್ದರಿಂದ ಅರಿವೇ ಗುರು ಅಂತಾರೆ. ಯಾವಾಗಲೂ ಈ ಜ್ಞಾನ, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ, ಇದು ಎಲ್ಲವನ್ನ ನಾವಿಟ್ಕೊಂಡು ಬುದ್ಧಿ ಜ್ಞಾನ ಅನ್ನೋದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಒಂದು ಹೆಡ್ ಆದರೆ ಇನ್ನೊಂದು ಟೇಲ್. ಸೊ ಒಂದು ರಾಜ ಆದರೆ ಇನ್ನೊಂದು ರಾಣಿ. ಆದ್ದರಿಂದ ಬುದ್ಧಿ ಜ್ಞಾನ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಇದರಲ್ಲಿ ಯಾವುದು ಬಿಟ್ಟರು ನೀವು ಆ ನಾಣ್ಯ ಚಲಾವಣೆಗೆ ಬರೋದಿಲ್ಲ. ಆ ಬದುಕು ಖಂಡಿತವಾಗಲೂ ಸಾರ್ಥಕವಾಗೋದಿಲ್ಲ. ಆ ಬದುಕನ್ನು ನಾವು ನೆಮ್ಮದಿಯಾಗಿ, ತೃಪ್ತಿಯಾಗಿ, ಆರೋಗ್ಯಕರವಾಗಿ ಸಾಗಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಬುದ್ಧಿನೂ ಇರಬೇಕು, ಜ್ಞಾನನೂ ಇರಬೇಕು. ಎರಡೂ ಇದ್ದಾಗ ಇದು ಅದ್ಭುತವಾಗಿ ಕೆಲಸಕ್ಕೆ ಬರ್ತದೆ. ಆ ಎರಡರ ಜೊತೆಗೆ ಈ ಆರು ಸ್ನೇಹಿತರು, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ, ಇದೆಲ್ಲವೂ ಕೂಡ ಆತ್ಮಸಮೃದ್ಧಿ ಯೋಗದಲ್ಲಿ ಸಿಗುತ್ತೆ. ಆಸಕ್ತಿ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಳಿಸಿದ್ರೆ ನಾನು ನಿಮಗೆ ಆ ವಿಡಿಯೋ ಲಿಂಕನ್ನು ಕಳಿಸ್ತೀನಿ, ನೀವು ನೋಡಬಹುದು. ಒಟ್ಟಿಗೆ ಬೇಕಾದರೂ ಪೇ ಮಾಡಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಇಲ್ಲ ಅಷ್ಟಾಗಲಿಲ್ಲ ಅಂದರೆ ಒಂದೊಂದೇ ಅಧ್ಯಯನಗಳನ್ನು ನೀವು ಸಾ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಅದನ್ನು ನೋಡಬಹುದು. ಸೊ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಕೂಲಂಕುಷವಾಗಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಅಧ್ಯಯನ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದೋದಕ್ಕೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ, ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.